Hi, welcome back to my YouTube channel. ನಾನು ಯಶು. ನಾನಿವಾಗ ಎಲ್ಲ ಕೆಲಸ ಮುಗಿಸಿ ಮಾರ್ಕೆಟಿಗೆ ಹೋಗ್ತಾಯಿದ್ವಿ. ಮನೆಗೆ ನಮ್ಮ ಅತ್ತೆಯವರ ಅಣ್ಣ ಬರ್ತಾರೆ ಬಾಗ್ನ ಕೊಡೋಕ್ಕೆ ಅಂತ. ಸೊ ಅವರಿಗೇನು ಅವರಿಗೆ ಊಟಕ್ಕೆ ಮೀನು ತರೋಣ ಅಂತ ಸಂತೆಪೇಟೆಗೆ ಹೋಗ್ತಾಯಿದ್ವಿ. ಸಂತೆಪೇಟೆಯಲ್ಲಿ ಮೀನು ಫೇಮಸ್ ಅಲ್ವಾ, ಅಲ್ಲಿ ಎಲ್ಲ ಫ್ರೆಶ್ ಇರುತ್ತೆ. ಮಂಗಳೂರು ಮೀನು, ನಮ್ಗೆ ಯಾವುದು ಬೇಕು ಜಿಲಾಬಿ ಮೀನು ಎಲ್ಲ ಇರುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ ಮೀನು ಯಾವ ರೀತಿ ಇದೆ, ಕ್ಯಾಟ್ಲ್ಯಾಕು, ಗೊದ್ಲೆ ಮೀನು ಏನೇನೋ ಬರ್ತವೆ ಮೀನಲ್ಲಿ ವೆರೈಟೀಸ್. ಸೊ ಅದೆಲ್ಲ ಮಡಗಿದ್ರು. ನಾವು ಜಿಲೇಬಿ ತೊಗೊಂಡು ಫ್ರೈಗೆ ಇವಾಗ ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾಯಿದ್ವಿ. ನೋಡ್ತಾ ಇದ್ದೀರಲ್ಲ, ಇದೇ ಹಾಸನಾಂಬ ದೇವಸ್ಥಾನ, ಹಿಂದ್ಗಡೆಯಿಂದ ಇದೆ ಇದು. ಮುಂದೆ ಫುಲ್ ದೊಡ್ಡದಾಗಿದೆ. ಇನ್ನೊಂದು ಎರಡು ತಿಂಗಳಲ್ಲಿ ಹಾಸನಾಂಬ ದೇವಸ್ಥಾನ ಕೂಡ ಓಪನ್ ಆಗುತ್ತೆ. ಸೊ ಇವಾಗ ಮನೆಗೆ ಬಂದು ಎಲ್ಲ ರೆಡಿ ಮಾಡ್ಕೋತಾ ಇದೆ ಫಿಶ್ಶಿಗೆ. ನೋಡಿ, ಎಲ್ಲ ಫಿಶ್ ಕ್ಲೀನ್ ಮಾಡಿ ಮನೆಯಲ್ಲೇ ಕ್ಲೀನ್ ಮಾಡ್ಕೊಂಡ್ವಿ ನಾವು. ಖಾರ ಎಲ್ಲ ಹಚ್ಚಿದ್ವಿ. ಸೊ ಸ್ವಲ್ಪ ಚಿಕನ್ ಮಾಡಿ ಹಾಗೆ ಬಿರಿಯಾನಿನೂ ಮಾಡಿ ನಮ್ಮ ಅತ್ತಿಗೆ ಎಲ್ಲ ಬಂದಿದ್ರು ಆಲ್ರೆಡಿ. ನಾನು ಮೀನೆಲ್ಲ ಫ್ರೈ ಸ್ವಲ್ಪ ಖಾರ ಹಚ್ಬಿಟ್ಟು ಫ್ರಿಜ್ ಒಳಗೆ ಇಕ್ಕಿದ್ದೆ. ಅದಕ್ಕೆ ಎಲ್ಲ ಹಾಕ್ಕೊಟ್ಟು ಊಟ ಮಾಡ್ತಾಯಿದ್ರು. ಬಿರಿಯಾನಿ ಗೊಜ್ಜು ಹಾಗೆ ಸ್ವಲ್ಪ ಮೀನು ಫ್ರೈ ಮಾಡಿದೆ. ಚೆನ್ನಾಗಿತ್ತು. ಒನ್ ಟೈಮಿಗೆ ಈ ಥರ ಊಟ ಮಾಡ್ಕೊಂಡು ತಿಂದರೆ ಚೆನ್ನಾಗಿ. ಸೊ ಅವ್ರು ನೈಟೇ ಮನೆಗೆ ಹೋದರು. ಇದು ಬೆಳಗ್ಗೆ ಎದ್ದು ಬೇಗನೆ ಸ್ವಲ್ಪ ಚಿತ್ರಾನ್ನ ಮಾಡಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ಎಣ್ಣೆ ಫಿಶ್ ಎಲ್ಲ ಬೇಯಿಸಿದ್ವಲ್ಲ, ಎಲ್ಲ ಲೇಟಾಗಿ ಹೋಯಿತು ಅಂತ ಹಾಗೆ ಬಿಟ್ಟು ಮಲ್ಕೊಟ್ಟಿದ್ವಿ. ಇವಾಗ ಇದೆಲ್ಲ ಕ್ಲೀನ್ ಮಾಡಿ ನಮ್ಮ ಪಾಪು ಆಟ ಆಡ್ಸಿದ್ರು. ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ. ಅವರು ಸ್ವಲ್ಪ ಅಂಗಡಿಗೆ ಹೋಗ್ಬೇಕಿತ್ತು ಅಂತ ಅವರು ತಿಂಡಿ ತಿಂದ್ಕೊಂಡು ಇವಾಗ ಅಂಗಡಿಗೆ ಹೊರಟರು.
Hi, welcome back to my YouTube channel. ನಾನು ಯಶು. ಸೊ ಇವತ್ತು ಎಲ್ಲ ಕೆಲಸ ಮುಗಿಸಿ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಹನ್ನೊಂದು ಗಂಟೆಗೆ. ಅದಕ್ಕಿಂತ ಮುಂಚೆ ಯಾರೇನೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನೆನ್ನೆ ಎಲ್ಲ ಬಂದಿದ್ರಲ್ಲ, ಅದೆಲ್ಲ ಮುಗಿಸಿ ಇವಾಗ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂತ ಇವಾಗ ಪೂಜೆ ಮಾಡಬೇಕು. ನಮ್ಮ ಪಾಪು ಇಲ್ಲೇ ಆಟ ಆಡ್ತಾ ಇದ್ದ, ತೋರಿಸ್ತೀನಿ. ಎಲ್ಲ ಕೆಲಸ ಮುಗಿಸಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಅಡುಗೆ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಕಬೋರ್ಡೆಲ್ಲ ಒರೆಸಿ ಸ್ವಲ್ಪ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಇದೆ, ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲೇ ಆಟ ಆಡ್ತಾ ಇದ್ದಾನೆ. ಪೂಜೆ ಮಾಡಬೇಕು, ನಮ್ಮ ಅತ್ತೆ ಮಾಡೋಗಿದ್ರು. ಈಗ ನಾನೀಗ ಫ್ರೆಶ್ ಅಪ್ ಆಗಿ ಇವಾಗ ಒಂದ್ಸಲ ಪೂಜೆ ಮಾಡೋಣ ಅಂತ, ದೇವ್ರ ಪೂಜೆ ಮಾಡೋಣ ಅಂತ ಬಂದೆ.
ಈಗ ಮಧ್ಯಾಹ್ನ ಸ್ವಲ್ಪ ಹೊತ್ತು ನಮ್ಮ ಪಾಪು ಮಲಿಕೊಂಡಿದ್ದ, ಅವನಿಗೆ ತಿನ್ನೋಕ್ಕೆ ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ಕೊಟ್ಟಿದ್ದೆ. ಅವ್ನು ಸ್ವಲ್ಪ ಏನಾದ್ರು ಎದ್ದಿದ ತಕ್ಷಣ ತಿನ್ನೋಕ್ಕೆ ಇಷ್ಟಪಡ್ತಾನೆ, ಅದಕ್ಕೋಸ್ಕರ ಲೇಸು ಆ ಥರ ಏನಾರು ಇದ್ದರೆ ತಿಂತಾನೆ ಒಂಚೂರು ಚೂರು. ಅದಾದಮೇಲೆ ಮತ್ತೆ ಐದು ಗಂಟೆ ಆಗಿತ್ತು. ನಮ್ಮ ಪಾಪುಗೆ ರಾಗಿ ಸರಿ ಮಾಡಿಸ್ಬೇಕಿತ್ತು ಅಂತ ಹೇಳ್ಬಿಟ್ಟು ರಾಗಿನೂ ನೆನೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹೊತ್ತು ಈಚೆ ಕಡೆ ಒಂದೆರಡು ನಿಮಿಷ ಆಟ ಆಡ್ಸೋಣ ಅಂತ ಈಚೆ ಬಂದು ಮಕ್ಕಳು ನಾವೆಲ್ಲ ಆಟ ಆಡ್ತಾಯಿದ್ವಿ. ಒಂದೇ ಅವ್ರಿಗೂ ಸ್ವಲ್ಪ ರಿಲೀಫ್ ಆದಂಗೆ ಆಗುತ್ತಲ್ಲ ಒಳಗಡೆನೇ ಇದ್ದರೆ. ನನ್ನ ಮಗಳು ಪೋಸ್ ಕೊಡ್ತಾಳೆ ವೀಡಿಯೋಗೆ ಅಮ್ಮ ನಾನು ಅಂತ, ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಅವನು ಆಟ ಆಡ್ತಾಯಿದ್ದ. ಒಂಥರ ಇಬ್ಬರು ಜೊತೇಲಿದ್ರೆ ಚೆನ್ನಾಗಿ ಆಟ ಆಡ್ತಾರೆ. ಆಟ ಆಡ್ಸೋದು ಮಾಡೋದು ಎಲ್ಲ ಮಾಡ್ತಾಳೆ ನನ್ನ ಮಗಳು.
ಸೊ ಇವಾಗ ಎಲ್ಲ ಕೆಲಸ ಮುಗಿಸಿ ಕೈ ಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡ್ತೀವಿ.
ನಮ್ಮ ಪಾಪುಗೆ ಇವಾಗ ಊಟ ಮಾಡ್ಸೋಣ ಅಂತ ಬಂದೆ. ನಾನು ನಮ್ಮ ಪಾಪುಗೆ ತಿನ್ನಿಸೋದು ರಾಗಿ ಸರಿ ಮಾತ್ರ, ಬೇರೆ ಕಾಳುಗಳನ್ನ ಹಾಕಿ ಬಿಸಿಸ್ಕೊಂಡು ಬರೋದಿಲ್ಲ. ಬರೀ ರಾಗಿ ಸರಿ ಮಾತ್ರ ತಿನ್ನಿಸ್ತೀನಿ ನಾನು. ಮಧ್ಯಾಹ್ನ ಮಾತ್ರ ಸ್ವಲ್ಪ ಅನ್ನ ತಿನ್ನಿಸ್ತೀನಿ. ಬೆಳಗ್ಗೆ ನಾವೇನು ತಿಂಡಿ ಮಾಡ್ತೀವಿ ಅದೇ ಸ್ವಲ್ಪ ತಿಂತಾನೆ ಅವನು. ಹಾಗೆ ಒಂದು ಹನ್ನೆರಡುವರೆಗೆ ರಾಗಿ ಸರಿ ತಿಂತಾನೆ. ಮಧ್ಯಾಹ್ನ ಸ್ವಲ್ಪ ನಾವು ಊಟ ಮಾಡ್ತೇವೆ, ಒಂಚೂರು ಅನ್ನ ಇಸ್ಕೊತಾನೆ, ಅನ್ನ ತಿಂತಾನೆ. ರಾತ್ರಿಗೆ ಮಾಮೂಲಿ ರಾಗಿ ಸರಿನ ನಾವು ತಿನ್ನಿಸೋದು ಅವನಿಗೆ. ಈಗ ಪಾಪುಗೆ ರಾಗಿ ಸರಿ ಹಿಟ್ಟು ಮಾಡಿ ತಿನ್ನಿಸ್ಬೇಕು. Hi, welcome back to my YouTube channel. ನಾನು ಯಶು. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದೇ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾಳೆ ಬೆಳಗ್ಗೆದು. ಇವಾಗ ಎಲ್ಲ ಕೆಲಸ ಮುಗಿಸಿ ತಿಂಡಿ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಆಯಿತು. ಇವಾಗ ನಮ್ಮ ಪಾಪು ಇಲ್ಲೇ ಆಟ ಆಡ್ತಾ ಇದ್ದೇನೆ. ಅವನಿಗೆ ಈಗ ಹಿಟ್ಟು ಮಾಡಿ ತಿನ್ನಿಸ್ಬೇಕು. ರಾಗಿ ಸರಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದ್ದಾನೆ. ಸ್ವಲ್ಪ ಬಟ್ಟೆ ಇತ್ತು, ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಒಣಗಾಕಿದ್ದೀನಿ.
ಸೊ ಅಡುಗೆ ಎಲ್ಲ ಮಾಡಿ ಸ್ವಲ್ಪ ಬಜ್ಜಿ ಮಾಡೋಣ ಅಂತ ಬಜ್ಜಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ. ಅದಕ್ಕೆ ಕಡಲೆ ಹಸಿಟ್ಟು ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಇವರು ಸ್ವಲ್ಪ ಈಚೆ ಕಡೆ ಗಿಡಗಳೆಲ್ಲ ಜಾಸ್ತಿ ಬೆಳೆದಿತ್ತು, ಅದಕ್ಕೋಸ್ಕರ ಅದು ಗಿಡಗಳೆಲ್ಲ ಔಷಧಿ ಹೊಡೆದು ಎಲ್ಲ ಸ್ವಲ್ಪ ಕಟ್ ಮಾಡ್ತಾಯಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ನಾನಿವಾಗ ನೆಕ್ಸ್ಟು ನೆಕ್ಸ್ಟು ನಾವು ಹೋಗಿದ್ದು ವಿಶಾಲ್ ಮಾರ್ಟಿಗೆ. ವಿಶಾಲ್ ಮಾರ್ಟಿಗೆ ಸ್ವಲ್ಪ ಪರ್ಚೇಸ್ ಮಾಡೋಣ ಅಂತ ಹೋಗಿದ್ವಿ. ನೋಡೋಣ ಈಗ ಹಬ್ಬಕ್ಕೆ ಆಫರ್ ಇರುತ್ತೆ ಅಂತ ನೋಡಿದ್ವಿ. ಹೋಗಿ ಹಬ್ಬಕ್ಕೆ ಆಫರು ಅಂತ ಹೇಳ್ತಾರೆ ಅಷ್ಟೇ, ತುಂಬ ರೇಟ್ ಹಾಕ್ಬಿಟ್ಟಿದ್ದಾರೆ. ಹಬ್ಬ ಆಫರು ಅಂತ ಏನೂ ಇಲ್ಲ, ಜಾಸ್ತಿ ರೇಟೇ ಮಾತ್ರ ಇದೆ. ವಿಶಾಲ್ ಮಾರ್ಟಲ್ಲಿ ಏನಿರಲ್ಲ, ಇಲ್ಲಿ ಎಲ್ಲ ಇರುತ್ತೆ. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ. ಬಟ್ ಅದರ ರೇಟ್ಗಳು ಮಾತ್ರ ಹಂಗೆ ಇದ್ದಾವೆ. ನಾವೇನು ಒಂದು ಶರ್ಟ್ ತರ್ತೀವಿ, ಎರಡು ಶರ್ಟ್ ತಗೊಳ್ಳೋ ದುಡ್ಡು ಒಂದಕ್ಕೆ ಹಾಕಿಕ್ಕಿರ್ತಾರೆ ಅಷ್ಟೇ. ಅದೇ ಜಾಸ್ತಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಟೀ ಶರ್ಟ್ಗೆ ಯಾವ ಥರ ಬೇಕು, ಯಾವ ಥರ ಶೂ ಬೇಕು ಸುಮಾರು ಮಡಗಿರ್ತಾರೆ. ಬಟ್ ರೇಟ್ ಮಾತ್ರ ನಿಮಗೆ ನಾವು ತಗೊಳಕ್ಕಲ್ಲ ಅಷ್ಟಿರುತ್ತೆ. ನಾವೇನಿದ್ರು ನೋಡ್ಕೊಂಬರೋಕೆ ಮಾತ್ರ ಹೋಗ್ಬೇಕಾಗುತ್ತೆ ಅಷ್ಟೇ ವಿಶಾಲ್ ಮಾರ್ಟಿಗೆ. ಒಂದೊಂದು ರೇಟು ಕೂಡ ಒಂದೊಂದು ರೇಂಜಿಗೆ ಇರುತ್ತೆ, ಯಾವುದು ಸಣ್ಣ ಪುಟ್ಟದ್ದು ಇರೋದೇ ಇಲ್ಲ. ಎಲ್ಲ ಒಂದು ಇನ್ನೂರು ಮುನ್ನೂರು ರೂಪಾಯಿ. ಒಂದು ಚಿಕ್ಕ ಪಾಪು, ಈಗ ಹುಟ್ಟಿರೋ ಪಾಪುಗೂ ಸಹ ಅಷ್ಟೇ ಇರುತ್ತೆ ರೇಟು. ಒಂದು ಟೀ ಶರ್ಟಿಗೆ ಮುನ್ನೂರು ರೂಪಾಯಿ. ಯಾವ ಥರ ಬೇಕು, ಗ್ಯಾಸ್ ಸ್ಟವ್, ಏನು ಮನೆಗೆ ಬೇಕಾಗಿರೋ ಪ್ರಾಡಕ್ಟೆಲ್ಲ ಇಕ್ಕಿರ್ತಾರೆ ಇವರು. ಎಲ್ಲ ಕ್ವಾಲಿಟಿ ಮೇಲೆ ಎಲ್ಲದಕ್ಕೂ ಗಣೇಶ ಆಫರು, ಗಣೇಶ ಚತುರ್ಥಿ ಆಫರ್ ಅಂತ ಹಾಕ್ಬಿಟ್ಟಿದ್ದಾರೆ ಎಲ್ಲದಕ್ಕೂ. ಸೊ ಗ್ರೈಂಡರು, ಮಿಕ್ಸಿ, ಯಾವ್ದು ಬೇಕು ಜ್ಯೂಸ್ ಎಲ್ಲ ವೆರೈಟಿ ಆಫ್ ಎಲ್ಲ ಇದೆ. ಎಲ್ಲ ಒಂದ್ಸಲ ನೋಡ್ಕೊಂಬರ್ತಾ ಇದ್ವಿ ಯಾವ್ದು ತಗೊಳ್ಳೋದು ಅಂತ. ಒಂದೆರಡು ಟೀ ಶರ್ಟ್ ತೊಗೊಂಡ್ರು ಅಷ್ಟೇ ರಘು, ಅದು ಬಿಟ್ಟರೆ ಬೇರೆ ಏನೂ ತಗೊಳ್ಳಿಲ್ಲ. ನೆಕ್ಸ್ಟು ಮನೆಗೆ ಮೇಲ್ಗಡೆ ಪ್ರಾಡಕ್ಟ್ಗಳು, ಮನೆಗೆ ಯಾವ್ದು ಅಂದರೆ ಲೋಟಸ್ಸು, ಸ್ಟೀಲ್ ಬಾಕ್ಸ್ಗಳು ಬರ್ತಾವಲ್ಲ ಆ ಥರ ಪ್ರಾಡಕ್ಟ್ಗಳಿತ್ತು ಗ್ಲಾಸಿಂದು. ನೋಡಿ ಮನೆಗೆ ಯಾವ ಥರ ಬೇಕು ಎಲ್ಲ ಆರ್ಗನೈಸ್ ಮಾಡ್ಕೋಬೋದು. ಆ ಥರ ಕಣ್ಣಿಗೆ ಬೇಕಾಗಿರೋದಿದ್ದಾವೆ. ಬಟ್ ಮುಟ್ಟಿದ್ರೆ ಮಾತ್ರ ಡಬಾರ್ ಅಂತ ಒಡೆದೋಗ್ಬಿಡುತ್ತೆ, ಯಾವುದು ಮುಟ್ಟಬಾರ್ದು.
ನಾವೊಂದು ಚೆಕ್ ತಗೋಬೇಕು. ಇವೆಲ್ಲ
ನೋಡ ಹತ್ರ ಮನೆಗೆ ಏನಾರು ಬೇಕು ಅಂತ.
Percent off. Thank you. Namaste dear customer, welcome to powder five K G, Surf Excel liquid four litre twenty.
ಬಾಯಿಂದ ತುಂಬಿಟ್ಕೊಂಡಿದ್ದೀನಲ್ಲ.
Dear customer, welcome to Vishal Mega Mart. Dear customer, today four litre powder one twenty five
pasta ತರ್ತೀರಾ?
ಇಲ್ಲ.
off. Excel five K G powder one twenty five off. Thank you. Surf Excel five K G powder one twenty five off and off. Dove red red and shoulder.
Announcement share ಮಾಡಲ್ಲ.
Namaste dear customer, welcome to Vishal Mega Mart. Dear customer, today special offer Dove red red and shoulder six fifty percent off. Surf Excel five K G powder one twenty five off. Right powder five K G thirty three percent off. Ariel liquid four litre thirty three percent off. Surf Excel liquid four litre twenty five percent off. Dove red red and shoulder K G powder one twenty five.
So ಈಗ ವಿಶಾಲ್ Mart ಎಲ್ಲ ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಯಾರೋ ಮೆಹಂದಿ ಹಾಕಿಸ್ಕೊತಾ ಇದ್ರು, ಹೊಸ ಹಾಕ್ತಾರಂತೆ ವಿಶಾಲ್ ಮಾರ್ಟಲ್ಲಿ. ಸೊ ಅದನ್ನು ನೋಡಿಕೊಂಡು ಇವಾಗ ನಾವು ನೆಕ್ಸ್ಟು ಹೊರಟಿದ್ದೆ ನಮ್ಮ ಸೈಟ್ ಹತ್ರಕ್ಕೆ ಹೋಗ್ತಾಯಿದ್ವಿ ಗೌರಿಕೊಪ್ಪಲಿಗೆ. ಯಾಕೆ ಅಂದರೆ ಅಲ್ಲಿ ನೀರು ಹಾಕಬೇಕಿತ್ತು, ಅದಕ್ಕೋಸ್ಕರ. ಮಳೆ ಬೇರೆ ಹುಯ್ತಾ ಇಲ್ಲ, ಬಿಸಿಲಿಗೆಲ್ಲ ಒಣಗೋದಂಗೆ ಆಗ್ಬಿಟ್ಟಿತ್ತು. ನೀರು ನೀರು ಹಾಕಬೇಕಲ್ವ, ಅದಕ್ಕೆ ನೀರು ಹಾಕಿದ್ರೇ ಅದು ಗಟ್ಟಿಗೆಲ್ಲ ಮಣ್ಣೆಲ್ಲ ಸಮೇತ ಕೂತ್ಕೊಳ್ಳೋದು, ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕಬೇಕು. ಈಗ ಅದಕ್ಕೆ ಒಂದು ರೌಂಡು ನೀರು ಹಾಕೋಣ ಅಂತ ಇಲ್ಲೇ ಸೈಟ್ ಹತ್ರ ಬಂದಿದ್ವಿ. ಸ್ವಲ್ಪ ಬಕೆಟಲ್ಲೆಲ್ಲ ತೆಗ್ದು ತೆಗ್ದು ಹಾಕ್ತಾಯಿದ್ವಿ ಮೋಲ್ಡ್ ಮೇಲೆ. ಬಿಸಿಲು ಜಾಸ್ತಿ ಒಂದು ಎರಡು ಮೂರು ದಿನ ಬಂದಿತ್ತಲ್ಲ, ಅದಕ್ಕೆಲ್ಲ ಒಣಗೋಗಿತ್ತು. ಅದೆಲ್ಲ ಮುಗಿಸ್ಕೊಂಡು ನಾವೀಗ ನೆಕ್ಸ್ಟು ಹೊರಟಿದ್ದು ಇಲ್ಲಿ ಮನೆಗೆ ಅಣಬೆ ತಗೊಳ್ಳೋಣ ಅಂತ ಇಲ್ಲಿ ವಿ ಗ್ರೂಪ್ಸ್ ಡಿಸ್ಟ್ರಿಬ್ಯೂಟರ್ ಹತ್ರ ಬಂದ್ವಿ. ಇವ್ರ ಹತ್ರ ಎಲ್ಲ ಸಿಗುತ್ತೆ. ಅದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಮನೆಗೆ ಬಂದ್ವಿ. ಈಗ ಸ್ವಲ್ಪ ಮೆಂತ್ಯ ಪಲಾವ್ ಮಾಡಿ ಅಣಬೆ ಗೊಜ್ಜು ಮಾಡೋಣ ಅಂತ ಎಲ್ಲ ಹೆಚ್ಚಿಕೋತಾ ಇದೆ. ಮೆಂತ್ಯ ಪಲಾವ್ ಸುಲಭ ಅಲ್ವಾ, ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಮೆಂತ್ಯ ಪಲಾವು. ನಾವೇನೂ ಹಾಕ್ಕೊಂಡಿಲ್ಲ ಅದಕ್ಕೆ. ಮೆಂತ್ಯ ಪಲಾವ್ಗೆ ನಾನೀಗ ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ಮಸಾಲೆ ಐಟಮ್ಗಳು ಹಾಕ್ಕೊಂಡಿದ್ದೀನಿ, ಕ ಸ್ಟಾರ್ ಹೂವು ಅವೆಲ್ಲ ಬರ್ತಾವಲ್ಲ ಎಲೆಗಳು, ಅವನ್ನೆಲ್ಲ ಹಾಕ್ಕೊಂಡು ಈರುಳ್ಳಿ ಫ್ರೈ ಮಾಡಿಕೊಂಡು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅದಕ್ಕೆ ಅರಿಶಿನ ಹಾಕಿ ಒಂದು ಜಾರಿಗೆ ಸ್ವಲ್ಪ ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಟ್ಟು ಈ ಥರ ನೀರು ಹಾಕಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮೆಂತ್ಯ ಪಲಾವು ರೆಡಿಯಾಗಿಬಿಡುತ್ತೆ. ಒಂದು ಎರಡು ವಿಶಿಲ್ ಕೂಗಿಸ್ಕೋಬೇಕು. ಇದು ಅಣಬೆಗೆ
ಈ ಥರ ಸಣ್ಣದಾಗಿ ಒಂದು ಸ್ವಲ್ಪ ಟೊಮೊಟೊ ಈರುಳ್ಳಿನ ಒಗ್ಗರಣೆ ಹಾಕ್ಕೊಂಡು ಈ ಥರ ಎತ್ತಿಕೊಂಡಿದ್ದೀನಿ. ಸ್ವಲ್ಪ ಯಾಕೆ ಅಂದರೆ ಅಣಬೆಗೆ ನೀರು ಹಾಕೋಂಗಿಲ್ಲ, ಅದೇ ಅಣಬೆಲಿ ನೀರಿರೋದ್ರಿಂದ ಅದೇ ಜಾಸ್ತಿ ನೀರು ಬಿಟ್ಕೊಬರುತ್ತೆ, ನೀರು ಹಾಕೋ ಅವಶ್ಯಕತೆ ಇರ ಇರೋದೇ ಇಲ್ಲ. ಸೊ ಈಗ ಅದಕ್ಕೊಂದು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಅವೆಲ್ಲ ಹಾಕಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊತ ನೋಡ್ತಾ ಇದ್ದೀರಲ್ಲ ಅಣಬೆ ನೀರು ಹೆಂಗೆ ಬಿಟ್ಕೊಂಡಿದೆ ಅಂದ್ಬಿಟ್ಟು. ನಾನೇನು ನೀರೇ ಹಾಕ್ಕೊಂಡಿಲ್ಲ. ಈಗ ಅದಕ್ಕೆ ನಾನು ರುಬ್ಬಿರೋಂಥ ಮಸಾಲೆ ಹಾಕ್ಕೋತಾ ಇದ್ದೀನಿ. ಮಸಾಲೆ ಅಂದರೆ ಸ್ವಲ್ಪ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕಷ್ಟೇ. ಅದು ಬಿಟ್ಟರೆ ಬೇರೆ ಏನೇನೂ ಹಾಕೊಳ್ಳೋಂಗಿಲ್ಲ. ಸೇಮ್ ಚಿಕನ್ ಗೊಜ್ಜು ಯಾವ ರೀತಿ ಮಾಡ್ತೀವಿ ಆ ರೀತಿ ಮಾಡ್ಕೊಬಿಟ್ರೆ ಅಣಬೆ ಗೊಜ್ಜು ಸಹ ರೆಡಿಯಾಗುತ್ತೆ. ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು ಈಚೆ ಕಡೆ. ಅದೆಲ್ಲ ಅಣಬೆ ಗೊಜ್ಜೆಲ್ಲ ಆಯಿತು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೊಳಕೆ ಕಟ್ಟಿದೆ ಕಾಳುಗಳು. ಸೊ ಇವಾಗ ಮೆಂತ್ಯ ಪಲಾವು, ಅಣಬೆ ಗೊಜ್ಜು ಎಲ್ಲ ರೆಡಿಯಾಗಿದೆ. ಒಂದ್ಸಲ ಎಲ್ಲ ಬ್ಯಾಟಿಂಗ್ ಮಾಡಿ ಕ್ಲೀನಾಗಿ ಕೂತ್ಕೊಂಡು ಒಂದೊಳ್ಳೆ ಫಿಲಮ್ ಬರ್ತಾಯಿತ್ತು. ಫಿಲಮ್ ನೋಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ thank you so much.